ಈಗ ಆಲ್ರೆಡಿ ಕೇಂದ್ರ ಸರ್ಕಾರ, ಕೇಂದ್ರ ಗೃಹ ಇಲಾಖೆ unlock 4.0 ನ ಮಾರ್ಗಸೂಚಿಯನ್ನ ರಿಲೀಸ್ ಮಾಡಿರುವಂತದ್ದು. Septemberನಲ್ಲಿ ಇನ್ನಷ್ಟು ಲಾಕ್ ಡೌನ್ ರಿಲೀಫ್ ಸಿಗ್ತಾ ಇದೆ. September 7ರಿಂದ metro ರೈಲು ಸೇವೆ ಆರಂಭವಾಗ್ತಾ ಇದೆ. September 1ರಿಂದ ಬಹುತೇಕ ನಿಯಮ ಸಡಿಲಿಕೆ ಆಗ್ತಾ ಇರುವಂತದ್ದು. ಇನ್ನು ಸಾಂಸ್ಕೃತಿಕ ಕ್ರೀಡೆ ಮನರಂಜನೆಗೆ ಅವಕಾಶವನ್ನ ನೀಡಲಾಗ್ತಾ ಇದೆ. ಅದು September 21ರಿಂದ ಬಯಲು ರಂಗಮಂದಿರ ಓಪನ್ಗೆ ಅವಕಾಶವನ್ನ ಮಾಡಿಕೊಡ್ಲಾಗಿದೆ. ಅಂತರ್ಜಿಲ್ಲಾ ಅಂತಾರಾಜ್ಯ ಪ್ರವೇಶಕ್ಕೆ ಅನುಮತಿಯನ್ನ ನೀಡಲಾಗಿದೆ. ಈಗ ಆಲ್ರೆಡಿ ಇತ್ತು ಈ ಪರ್ಮಿಷನ್, ಈಗ ಹೊಸದಾಗಿ ಏನ್ ಕೊಟ್ಟಿಲ್ಲ. ಬಟ್ ಇ ಪಾಸ್ ವ್ಯವಸ್ಥೆ ಇತ್ತಲ್ಲ, ಇಂಟರ್ ಸ್ಟೇಟ್ ಯಾರಾದ್ರೂ ಪ್ರಯಾಣಿಕರು ಅಥವಾ ಯಾವುದೇ ಒಬ್ಬ ವ್ಯಕ್ತಿ ಬರುವಂತ ಸಂದರ್ಭದಲ್ಲಿ ಆ ಇ ಪಾಸ್ ಈಗಿಲ್ಲ, ಹೇಗ್ ಬೇಕಾದ್ರೂ ಬರ್ಬೋದು. ಈಗ September 21ರಿಂದ ಶಾಲೆಗೆ 50% ಸಿಬ್ಬಂದಿಯನ್ನ ಬರುವಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪರ್ಮಿಷನ್ ಅನ್ನ ನೀಡಲಾಗಿದೆ. 9ನೇ ತರಗತಿಯಿಂದ 12ನೇ ತರಗತಿವರೆಗಿನ ಮಕ್ಕಳು ಶಾಲೆಗೆ ಬರಬಹುದು. ಅಂದ್ರೆ ಏನಾದ್ರೂ ಡೌಟ್ಸು, ಏನಾದ್ರೂ ಕ್ಲಾರಿಫಿಕೇಶನ್ ಇರುವಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪರ್ಮಿಷನ್ ಅನ್ನ ನೀಡಲಾಗಿದೆ, ವಿತ್ ಪೋಷಕರ ಪರ್ಮಿಷನ್ ನ ಜೊತೆ ಜೊತೆಗೆ. ಕೌಶಲ್ಯ ಕೇಂದ್ರಗಳು, ITIಗಳು, ಸರ್ಕಾರಿ ಸಂಸ್ಥೆಗಳಿಗೆ ಅವಕಾಶವನ್ನ ಮಾಡಿಕೊಡಲಾಗಿರುವಂತದ್ದು. ಇದು unlock 4.0 ನ ಬಗ್ಗೆ ಕೇಂದ್ರ ಸರ್ಕಾರ ಹೊರಡಿಸಿರುವಂತಹ ಮಾರ್ಗಸೂಚಿಗಳು ಏನು ಎತ್ತ ಅನ್ನೋದನ್ನ ನೀವು ಕೂಡ ಗಮನಿಸ್ತಾ ಇದ್ದೀರಾ. ಇನ್ನಷ್ಟು ಸಡಿಲವಾಗಿದೆ unlock 4.0. September 7ರಿಂದ metro ರೈಲು ಸೇವೆ ಆರಂಭವಾಗ್ತಾ ಇದೆ. 6 ತಿಂಗಳಿಂದ ಬಂದಾಗಿತ್ತು. September 21ರಿಂದ ಫಂಕ್ಷನ್ಗಳಿಗೆ ಅವಕಾಶವನ್ನ ಮಾಡಿಕೊಡ್ಲಾಗಿದೆ. ಅಂದ್ರೆ ಸಾಂಸ್ಕೃತಿಕ ಕ್ರೀಡೆ ಮನರಂಜನೆಗೆ ಅವಕಾಶವನ್ನ ಮಾಡಿಕೊಡ್ಲಾಗಿರುವಂತದ್ದು. ಈ ಹಿಂದೆ ಇತ್ತಲ್ಲ ಮದ್ವೆಗೆ 50 ಜನ, ಹಾಗೆ ಯಾರಾದ್ರೂ ಸತ್ತಂತ ಸಂದರ್ಭದಲ್ಲಿ 20 ಜನ ಅಂತ, ಅದರಲ್ಲೂ ಕೂಡ ಮಾರ್ಪಾಡನ್ನ ಮಾಡ್ಲಾಗ್ತಾ ಇರುವಂತದ್ದು. ಇನ್ನ ಮನರಂಜನೆಗೆ ಸಾಂಸ್ಕೃತಿಕ ಮತ್ತೆ ಕ್ರೀಡೆ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ 100 ಜನರಿಗೆ ಮಾತ್ರ ಸೇರುವಂತ ಅವಕಾಶವನ್ನು ಮಾಡಿಕೊಡ್ಲಾಗ್ತಾ ಇದೆ. September 21ರಿಂದ ಬಯಲು ರಂಗಮಂದಿರ ಓಪನ್ ಆಗ್ತಾ ಇರುವಂತದ್ದು. ಕಂಟೈನ್ಮೆಂಟ್ ಪ್ರದೇಶಗಳಲ್ಲಿ ಮಾತ್ರ ಲಾಕ್ ಡೌನ್ ಇರುತ್ತೆ ಅಷ್ಟೇ, ಇನ್ನೆಲ್ಲೂ ಕೂಡ ಇರೋದಿಲ್ಲ. ಅಂತರ್ಜಿಲ್ಲಾ ಅಂತರ್ರಾಜ್ಯ ಪ್ರವೇಶಕ್ಕೆ ಅನುಮತಿ ನಾನು ಹೇಳ್ತಾ ಇದ್ನಲ್ಲ, ಈಗ ಆಲ್ರೆಡಿ ಇದೆ ಅದು, ಆದ್ರೆ ಈ ಪಾಸ್ ಬೇಕಾಗಿಲ್ಲ ಇನ್ನು ಮುಂದೆ ಅಷ್ಟೇ. September 21ರಿಂದ ಇಲ್ಲಿ ಶಾಲಾ ಸಿಬ್ಬಂದಿ ಹೆಚ್ಚಳಕ್ಕೆ ಅವಕಾಶವನ್ನು ಮಾಡಿಕೊಡ್ಲಾಗಿದೆ. 50% ಸಿಬ್ಬಂದಿ ಆನ್ಲೈನ್ ಶಿಕ್ಷಣಕ್ಕೆ ಅವರನ್ನ ಬಳಸ್ಕೊಳ್ಬಹುದು ಅಂತ ಅನುಮತಿಯನ್ನ ನೀಡಲಾಗಿರುವಂತದ್ದು. 9ನೇ ತರಗತಿಯಿಂದ 12ನೇ ತರಗತಿವರೆಗಿನ ಮಕ್ಕಳು ಶಾಲೆಗೆ ಬರಬಹುದು. ಯಾವ ಕಾರಣಕ್ಕೆ ಅಂದ್ರೆ ಅದು ಪೋಷಕರ ಅನುಮತಿಯೊಂದಿಗೆ ಬಂದು ಸಲಹೆಯನ್ನ ಪಡಿಲಿಕ್ಕೆ ಮಾತ್ರ. ಅವ್ರಿಗೆ ಡೌಟ್ಸ್ ಇರುತ್ತಲ್ಲ, ಯಾವ್ದಕ್ಕಾದ್ರೂ ಕ್ಲಾರಿಫಿಕೇಶನ್ ಬೇಕಲ್ಲ, ಅಂಥದಕ್ಕೆ ಡೈರೆಕ್ಟ್ ಆಗಿ ಬಂದು ಅಲ್ಲಿ ಇರುವಂತಹ ಅಂದ್ರೆ ಟೀಚರ್ಸ್ಗಳ ಮುಖಾಂತರನೇ ಅವರು ಕ್ಲಾರಿಫಿಕೇಶನ್ ನ ಪಡ್ಕೊಳ್ಬಹುದು. ITIಗಳು, ಸರ್ಕಾರಿ ಸಂಸ್ಥೆಗಳಿಗೆ ಅವಕಾಶವನ್ನ ಮಾಡಿಕೊಡಲಾಗಿದೆ. ಇನ್ನು ಒಂದು ತಿಂಗಳು ಬಂದಾಗಿರುತ್ತೆ. ಯಾವ್ದ್ಯಾವ್ದು ನಿರ್ಬಂಧ ಯಾವ್ದ್ಯಾವ್ದಕ್ಕೆ ಮುಂದುವರೆದಿದೆ ಅಂದ್ರೆ ಶಾಲಾ ಕಾಲೇಜು ತರಬೇತಿ ಕೇಂದ್ರಗಳು ಬಂದು, ಕೋಚಿಂಗ್ ಸೆಂಟರ್ಗಳೆಲ್ಲವೂ ಕೂಡ ಬಂದಾಗಿರುತ್ತೆ. ಶಾಲಾ ಕಾಲೇಜು ಕೂಡ ಬಂದಾಗಿರುತ್ತೆ. ಅಂದ್ರೆ ಆಫ್ಲೈನ್ ಶಿಕ್ಷಣ ಇನ್ನೂ ಶುರುವಾಗಿಲ್ಲ, ಆನ್ಲೈನ್ ಶಿಕ್ಷಣ ಮಾತ್ರ ಇರುವಂತ ಹಿನ್ನೆಲೆಯಲ್ಲಿ ಮಕ್ಕಳಿಗೆ ಈ ಒಂದು ಶಾಲಾ ಕಾಲೇಜಿನಲ್ಲಿ ಯಾವುದೇ ರೀತಿಯಾದಂತಹ ಟೀಚಿಂಗ್ ಇರೋದಿಲ್ಲ. ಕ್ಲಾರಿಫಿಕೇಶನ್ಗೆ ಮಾತ್ರ ಮಕ್ಕಳು ಬರ್ಬೋದು ಅಷ್ಟೇ. ಇನ್ನೂ ಒಂದು ತಿಂಗಳು ಶಿಕ್ಷಣ ಸಂಸ್ಥೆಗಳು ಬಂದು ಮುಂದುವರಿತಾ ಇದೆ. ಆನ್ಲೈನ್ ಶಿಕ್ಷಣ ಮುಂದುವರಿಕೆಗೆ ಅವಕಾಶವನ್ನ ಮಾಡಿಕೊಡಲಾಗಿದೆ. ಇನ್ನ ಯಾವುದೆಲ್ಲ ಇರೋದಿಲ್ಲ ಅಂತ ನೋಡೋದಾದ್ರೆ ಅಂತಾರಾಷ್ಟ್ರೀಯ ವಿಮಾನಯಾನಕ್ಕೆ ಬ್ರೇಕ್ ಅನ್ನ ಹಾಕಲಾಗಿದೆ. ಅಂತಾರಾಷ್ಟ್ರೀಯ ವಿಮಾನಯಾನಕ್ಕೆ ಆ ಒಂದು ಬ್ರೇಕ್ ಏನಿದೆ ಅದು ಮುಂದುವರಿತಾ ಇದೆ. ಕೇಂದ್ರ ಗೃಹ ಇಲಾಖೆ ಅನುಮತಿ ಇದ್ರೆ ಮಾತ್ರ ಅವಕಾಶವನ್ನ ನೀಡಲಾಗುತ್ತೆ. ಇನ್ನ ಸಿನಿಮಾ ಥಿಯೇಟರ್ಗಳು, ಸ್ವಿಮ್ಮಿಂಗ್ ಪೂಲ್ಗಳು ಕೂಡ ಇರೋದಿಲ್ಲ, ಅದಕ್ಕೂ ಕೂಡ ನಿರ್ಬಂಧ ಮುಂದುವರಿತಾ ಇದೆ. ಮನರಂಜನಾ ಪಾರ್ಕ್ಗಳು ಕೂಡ ಬಂದ್ ಆಗಿರುತ್ತೆ, ಅದಕ್ಕೂ ಕೂಡ ನಿರ್ಬಂಧ ಮುಂದುವರಿತಾ ಇದೆ. ಇನ್ನ ಗೊಂದಲ ಆಗಿರುವಂತ ಕೆಲವೊಂದು ಡಿಪಾರ್ಟ್ಮೆಂಟ್ಗಳಿದಾವೆ. ಅದ್ ಯಾವುದು ಅಂದ್ರೆ ರೈಲು ಸಂಚಾರ. ರೈಲು ಸಂಚಾರಕ್ಕೆ ಅನುಮತಿ ಇದೆಯೋ ಇಲ್ವೋ ಅನ್ನೋದ್ರ ಬಗ್ಗೆ ಕನ್ಫ್ಯೂಷನ್, ಯಾಕೆಂದ್ರೆ ಅದರಲ್ಲಿ ಸರಿಯಾಗಿ ಮೆನ್ಷನ್ ಆಗಿಲ್ಲ ಕೇಂದ್ರ ಗೃಹ ಇಲಾಖೆ ಹೊರಡಿಸಿರುವಂತ ಮಾರ್ಗಸೂಚಿಯಲ್ಲಿ. ಬಾರ್ ಅಂಡ್ ರೆಸ್ಟೋರೆಂಟ್ಗೆ ಅನುಮತಿ ಇದೆಯೋ ಇಲ್ವೋ ಅನ್ನೋದು ಕೂಡ ಗೊತ್ತಾಗ್ತಾ ಇಲ್ಲ, ಯಾಕೆಂದ್ರೆ ಅದು ಕೂಡ ಸರಿಯಾಗಿ ಮೆನ್ಷನ್ ಆಗಿಲ್ಲ. ಇಲ್ಲಿ ಪಬ್ಬು ಬಾರ್ನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ವರ್ಡ್ ಕೂಡ ಕಾಣಿಸ್ತಾ ಇಲ್ಲ. ಸೊ ಹೀಗಾಗಿ ಅದಕ್ಕೆ ಅನುಮತಿ ಕೊಟ್ಟಿದ್ದಾರೋ ಇಲ್ವೋ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಎಲ್ಲ ಏನಾದ್ರೂ ಮೋಸ್ಟ್ ಪ್ರಾಬ್ಲಿ ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನಾದ್ರೂ ರಾಜ್ಯ ಸರ್ಕಾರದ ಸುಪರ್ದಿಗೆ ಅಥವಾ ರಾಜ್ಯ ಸರ್ಕಾರದ ಹೆಗಲಿಗೆ ಬಿಟ್ಟಿದ್ದಾರಾ, ಏನ್ ಬೇಕಾದ್ರೂ ನೀವು ತೀರ್ಮಾನ ಮಾಡ್ಬೋದು ಅನ್ನೋದ್ರ ಬಗ್ಗೆ ಕಾದ್ ನೋಡ್ಬೇಕು, ಏನ್ ತೀರ್ಮಾನ ಆಗಿದೆ ಆ ವಿಚಾರದಲ್ಲಿ ಅಂತ. ರಾಜ್ಯದಲ್ಲಿ ಕಳೆದ 2-3 ದಿನದಿಂದ ತಲ್ಲಣವನ್ನ ಸೃಷ್ಟಿ ಮಾಡಿರುವಂತ ವಿಚಾರ ಅಂದ್ರೆ ಅದು ಡ್ರಗ್ಸ್ ವಿಚಾರ. ಮತ್ತು ಒಂದ್ ಕಡೆ Sandalwood ಗೆ ಡ್ರಗ್ಸ್ ಲಿಂಕ್ ಆರೋಪ ಇದೆಯಲ್ಲ, ಇದು ಕೂಡ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿರುವಂತದ್ದು. ನಟ ನಟಿಯರ ವಿಚಾರಣೆಗೆ ಪೊಲೀಸರು ಸಿದ್ಧತೆಯನ್ನ ಮಾಡ್ಕೊಂಡಿದ್ದಾರಂತೆ. ಸುಮಾರು 20 ನಟ ನಟಿಯರ ವಿಚಾರಣೆಗೆ ಸಿದ್ಧತೆ ಅಂತ ಹೇಳಲಾಗ್ತಾ ಇರುವಂತದ್ದು. ಆರಂಭದಲ್ಲಿ ಈ ರೀತಿಯಾಗಿ ಹೇಳ್ತಾ ಇರ್ತಾರೆ, ಆಮೇಲೆ ಹೋಗ್ತಾ ಹೋಗ್ತಾ ಈ ಪ್ರಕರಣಗಳನ್ನ ಹಾಗೆ ಮುಚ್ಚಾಕ್ಬಿಡ್ತಾರೆ. 3 ನಟಿಯರು, 2 ನಟರು, 3 ಧಾರಾವಾಹಿ ಕಲಾವಿದೆಯರ ವಿಚಾರಣೆಯನ್ನ ಮಾಡುವಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗಣ್ಯ ವ್ಯಕ್ತಿಗಳ 4 ಮಕ್ಕಳಿಗೂ ಕೂಡ ನೋಟಿಸ್ ಅನ್ನ ನೀಡಲಾಗಿದೆಯಂತೆ. ಆರೋಪಿಗಳ ಜೊತೆ ಸಂಗೀತ ನಿರ್ದೇಶಕರ ಒಡನಾಟ ಇದೆ ಅಂತ ಹೇಳಲಾಗ್ತಾ ಇರುವಂತದ್ದು. ಆರೋಪಿಗಳಿಂದ ಡ್ರಗ್ಸ್ ಖರೀದಿಸ್ತಾ ಇದ್ದಂತ ಆರೋಪ ಕೇಳಿ ಬಂದಿದೆ. ಸಂಗೀತ ನಿರ್ದೇಶಕರ ಮೇಲೆ NCB ಅಧಿಕಾರಿಗಳು ನಿಗಾವನ್ನ ಇರಿಸಿರುವಂತದ್ದು. ಯಾವ ರೀತಿಯಾಗಿ ಈ ಒಂದು ತನಿಖೆ ನಡೆಯುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಈ ಹಿಂದೆ ಇದೇ ರೀತಿಯಾಗಿ ಸಾಕಷ್ಟು ಪ್ರಕರಣಗಳು ಬಂದಂತಹ ಸಂದರ್ಭದಲ್ಲಿ, ಸೆಲೆಬ್ರಿಟಿಗಳ ಹೆಸರು ತಳ್ಕಾಕೊಂಡಿದ್ದಂತ ಸಂದರ್ಭದಲ್ಲಿ, ಗಣ್ಯ ವ್ಯಕ್ತಿಗಳ ಮಕ್ಕಳ ಹೆಸರು ತಳ್ಕಾಕೊಂಡಿದ್ದಂತ ಸಂದರ್ಭದಲ್ಲಿ ಅದೊಂದ್ 2-3 ದಿನ ಹೈಪ್ ಆಗಿರೋದು, ಅದಾದ್ಮೇಲೆ ಹಂಗೆ ಸೈಲೆಂಟ್ ಮಾಡ್ಬಿಟ್ಟಿರೋರು ಪೊಲೀಸರು. ಈಗೇನಾಗುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. Sandalwood ಗೆ ಡ್ರಗ್ಸ್ ನಂಟಿಲ್ಲ, ಡ್ರಗ್ಸ್ಗೂ ನಮಗೂ ಸಂಬಂಧವೇ ಇಲ್ಲ ಅಂತ News18 ಕನ್ನಡಕ್ಕೆ ಸಂಗೀತ ನಿರ್ದೇಶಕರಾಗಿರುವಂತ ಗುರುಕಿರಣ್ ಅವರು ಹೇಳಿಕೆಯನ್ನ ನೀಡಿದ್ದಾರೆ. ಯಾರೋ ಒಂದಿಬ್ರು ಮಾಡಿರ್ಬಹುದೇನೋ, ಅದಕ್ಕೆ ಇಡೀ Sandalwood ಅನ್ನೋದು ತಪ್ಪು ಅಂತ ಗುರುಕಿರಣ್ ಅವರು ಹೇಳಿರುವಂತದ್ದು. ನಮ್ಮ News18 ನ ಪ್ರತಿನಿಧಿ ಮಂಜು ಜೊತೆ ಗುರುಕಿರಣ್ ಅವರು ಮಾತನಾಡಿದ್ದಾರೆ, ನೋಡೋಣ.
ನಟ ನಟಿಯರಾಗಿರ್ಬೋದು, ಮ್ಯೂಸಿಕ್ ಡೈರೆಕ್ಟರ್ಸ್ ಆಗಿರ್ಬೋದು, ಹೀಗೆ ಹಲವಾರು ಜನ ಈ ಒಂದು ಡ್ರಗ್ಸ್ ಸೇವನೆಯಲ್ಲಿ ಭಾಗಿಯಾಗಿದ್ದಾರೆ ಅಂತ ಈಗಾಗಲೇ ತನಿಖಾ ವೇಳೆ ಬಯಲಾಗಿರುವಂತಹದ್ದು. ಇದರ ವಿಚಾರವಾಗಿ ಈಗ ನಮ್ಮ ಜೊತೆ ಮಾತನಾಡೋದಕ್ಕೆ ಮ್ಯೂಸಿಕ್ ಡೈರೆಕ್ಟರ್ ಆಗಿರುವಂತಹ ಗುರುಕಿರಣ್ ಅವರು ನಮ್ಮ ಜೊತೆ ಇದ್ದಾರೆ, ಅವ್ರನ್ನ ಮಾತನಾಡ್ಸೋಣ. ಇದ್ರ ಬಗ್ಗೆ ಕೇಳಿದಂತ ಟೈಮ್ನಲ್ಲಿ ನಿಮ್ಗೆ ಅನ್ಸಿದ್ದಾದ್ರು ಏನ್ ಸರ್?
ಇಲ್ಲ, ಇದು ಕರೆಕ್ಟ್ ಅಂತ ಸತ್ಯ ಅಂತ ಇರ್ಬೇಕಾದ್ರೆ ಅದ್ರ ಹೆಸರೊಳಗಡೆ ಬರಬೇಕು. ಇದು ಯಾರ್ದು ಹೆಸರು ಹೇಳಿಲ್ಲ. ಈಗ Sandalwood ಅಂತ ಹೇಳಿದರೆ Sandalwood ದೊಡ್ಡ ಇಂಡಸ್ಟ್ರಿ. ನಿಮ್ಮ ಮ್ಯೂಸಿಷಿಯನ್ಸ್ ಅಂತ ಹೇಳಿದರೆ ಮ್ಯೂಸಿಷಿಯನ್ಸ್ ಸಾವಿರಾರು ಜನ ಇದ್ದಾರೆ ಇಲ್ಲಿ. ಯಾರಂತ ನೀವು ಬೆಟ್ಟು ಮಾಡೋಕ್ಕಾಗಲ್ಲ. ಯಾರ ತನಿಖಾ ವೇಳೆ ಬಂದು ಅವನು ಅರೆಸ್ಟ್ ಆದರೆ ಓಕೆ ಇದ್ದು ಅಂತ ಹೇಳಬೇಕು. ನಮ್ಗೆ ಗೊತ್ತಿದ್ದ ಮಟ್ಟಿನಲ್ಲಿ ಇಲ್ಲಿ ಯಾವುದಂಥದ್ದು ನಡೆಯೋದಿಲ್ಲ. ಒಂದು ವೇಳೆ ಯಾವುದೋ ಟ್ಯಾಬ್ಲೆಟ್ ಸಿಕ್ಕಾಕೋದು, ಮನೇಲಿ ಕೂತ್ಕೊಂಡು ಟ್ಯಾಬ್ಲೆಟ್ ನಮಗೆಲ್ಲ ಗೊತ್ತಾಗಲ್ಲ. ಬಟ್ ನಮಗೆ ಬರೋ ಥರ ಅಂದರೆ ಫಿಲ್ಮ್ ಇಂಡಸ್ಟ್ರಿಗೆ ಎಫೆಕ್ಟ್ ಆಗೋ ಥರ ಯಾವುದು ಆ್ಯಕ್ಟಿವಿಟೀಸ್ ಇಷ್ಟರವರೆಗೆ ನಮ್ಗೆ ಗೊತ್ತಿದ್ದ ಮಟ್ಟಿನಲ್ಲಿ ನೋಡಿಲ್ಲ ನಾನು. ಸಿನಿಮಾ ಅದು ಯಾವುದೋ ಇದ್ದಾರಂತೆ, ಬಿಗ್ ಬಾಸ್ ಕಂಟೆಸ್ಟೆಂಟ್ ಇದ್ದಾರಂತೆ, ಮ್ಯೂಸಿಕ್ ಡೈರೆಕ್ಟರ್ಸ್ ಇದ್ದಾರಂತೆ, ಹೆಸರು ಯಾರ್ದು ಬರ್ತಾ ಇಲ್ವೇ? ಯಾರ್ದು ಹೆಸರು ಬಂದರೆ ಓಕೆ. ಇದು ಸುಮ್ಮನೆ ಗಾಳಿಯಲ್ಲಿ ಗಾಳಿ ಸುದ್ದಿ ಇಟ್ಕೊಂಡು ಯಾರನ್ನ ಇಟ್ಕೊಂಡು ಪಾಪ ಜನರಿಗೆ ಯಾರ್ಯಾರ ಮೇಲೆ ಡೌಟ್ ಅಲ್ವಾ?
ಸರ್, ಪರ್ಟಿಕ್ಯುಲರ್ ಆಗಿ ಲಾಸ್ಟ್ ಟೈಮ್ ಕೂಡ ಅಷ್ಟೇ CCB ಅಧಿಕಾರಿಗಳು ಒಂದಷ್ಟು ಇನ್ವೆಸ್ಟಿಗೇಷನ್ ಮಾಡ್ತಾರೆ. ಇನ್ವೆಸ್ಟಿಗೇಷನ್ ಟೈಮ್ನಲ್ಲೂ ಕೂಡ ಅಷ್ಟೇ ಒಂದು ಎರಡು ಫಿಲಿಂ ಮಾಡಿರುವಂಥವ್ರು ಇವತ್ತು ಐಷಾರಾಮಿ ಕಾರುಗಳು ಇವೆಲ್ಲ ಎಲ್ಲಿಂದ ಬಂತು ಅನ್ನೋದ್ರ ಬಗ್ಗೆ ಕೂಡ ಅಷ್ಟೇ ಪ್ರಶ್ನೆ ಮಾಡಿದ್ರು. ಈಗ ಅದೇ ಒಂದು ದಾರಿಯಲ್ಲೇ ಪೊಲೀಸರ ಒಂದು ಹೇಳಿಕೆಗಳು ಬರ್ತಾ ಇದೆ.
ಡ್ರಗ್ಸಿಗೂ ದುಡ್ಡಿಗೆ ಯಾವ ಸಂಬಂಧ ಇದೆ ಅಂತ ನಂಗೆ ಗೊತ್ತಿಲ್ಲ. ಈ ಕಾರಲ್ಲಿ ಬರ್ಬೋದು, ಅವ್ರು ಏನೋ ದುಡ್ದಿರ್ಬೋದು. ಡ್ರಗ್ಸಲ್ಲಿ ದುಡ್ಡಿಲ್ಲ, ದುಡ್ಡು ಖರ್ಚಾಗೋದು ಅವ್ರಿಗೆ. ಸಿನಿಮಾದಲ್ಲಿ ದುಡ್ಡು ಸಿಕ್ಕಾಪಟ್ಟೆ ದುಡ್ಡಿದೆ, ಅದರಲ್ಲಿ ಅವ್ರು ತಕೊಂಡ್ರೆ ಅದಕ್ಕೂ ಇದಕ್ಕೂ ಸಂಬಂಧ. ಅದಕ್ಕೆ ಡ್ರಗ್ಸ್ ಅನ್ನೋದು ಬೇರೆ. ಡ್ರಗ್ಸ್ ಇದ್ರೆ ಇದ್ದಿದ್ದ ಕಾರ್ ಮಾರಬೇಕಾಗತ್ತೆ ವಿನ ಅದು ಕಾರ್ ತಗೊಳಕ್ಕಾಗಲ್ಲ.
ಫೈನಲಿ ಸರ್, ಈ ಇಂಡಸ್ಟ್ರಿಯ ಬಗ್ಗೆ ಇವತ್ತು ಪರ ಮತ್ತು ವಿರೋಧ ಎರಡೂ ಚರ್ಚೆ ಆಗ್ತಿದೆ. ಇದರ ಬಗ್ಗೆ ನೀವು ಹೇಳೋದಾದ್ರೆ ನಿಮ್ಮ ಒಂದು ಪರ್ಸನಲಿ ಒಪಿನಿಯನ್ ಹೇಳುವಂಥದ್ದು.
ಸೊ Sandalwood ಅಂದರೆ ಏನೋ ಒಂದು ಸ್ವಲ್ಪ ಒಂದು ಗಿಮಿಕ್ ಅನ್ನೋದು ವರ್ಕ್ ಆಗುತ್ತೆ. ಅದು ಬಿಟ್ಟರೆ ಇದು ಸೀರಿಯಸ್ ಸ್ಪೀಡ್ಗೆ ಇದು ಎತ್ಕೊಂಡು Sandalwood ಮ್ಯೂಸಿಷಿಯನ್ಸು ಅಥವಾ ಯಾರ ನಟ ನಟಿಯರು ಅಂತ ಹೇಳೋಕ್ಕಾಗಲ್ಲ. ನಾನು ನಟಿಯರು ನಿಮಗೆ TV industry ಕೂಡ ಸಾವಿರಾರು ಇದ್ದಾರೆ. ನಾವು ಯಾರೋ ಒಬ್ಬರಿಬ್ಬರು ಇಟ್ಕೊಂಡು ಎಲ್ಲರ ಮೇಲೆ ದೂರ ಹಾಕೋದು ಅದು ದೊಡ್ಡ ತಪ್ಪು. ಬಟ್ ಮೇಜರ್ ಪಿಡುಗು ಅಂದರೆ ಯಂಗ್ಸ್ಟರ್ಸ್ ಹಾಳಾಗ್ತಾರೆ, ಸ್ಟೂಡೆಂಟ್ಸಿಗೆ ಸಪ್ಲೈ ಮಾಡ್ತಾ ಇದ್ದಾರೆ. ಇದು ಇದೇ ಗ್ಯಾಂಗ್ ಮಾಡ್ತಾ ಇರ್ಬೋದು. ಬಟ್ ನೆಕ್ಸ್ಟ್ ನಮಗೆ ನೆಕ್ಸ್ಟ್ ಫ್ಯೂಚರ್ ಜನ್ರೇಷನ್ಗೆ ಇದು ಪ್ರಾಬ್ಲಮ್ ಆಗ್ತಾ ಇದೆ. ಯಾಕೆಂದರೆ ಒಮ್ಮೆ ಅಭ್ಯಾಸ ಆದರೆ ಲೈಫ್ ಹೋದಂಗೆ, ಹೇಳಿದ್ ಕೇಳಲ್ಲ, ಮನೆಯವ್ರ ಕಂಟ್ರೋಲ್ ಸಿಗೋದು. ಯಾಕೆಂದರೆ ಮನೇಲಿ ಕಂಟ್ರೋಲ್ ಸಿಗದಿದ್ದರೆ ಬೀದಿ ಬಿಟ್ಟಂಗೆ ಮಕ್ಕಳನ್ನ. ಸೊ ಇದು actually this is a major problem. Industry ಅವ್ರು ಯಾರ ಒಂದಿಬ್ಬರು ಮಾಡಿದ ಅದು ಪ್ರಾಬ್ಲಮ್ ಅಲ್ಲ, ನಮ್ಗೆ ಗೊತ್ತಿಲ್ಲ ಯಾರು ಮಾಡ್ತಾ ಇದ್ದಾರೆ ಅಂತ. ಸಪ್ಲೈ ಎಲ್ಲ ಕಾಲೇಜ್ ಬಾಗಿಲಲ್ಲಿ, ಥಿಯೇಟರ್ಸಲ್ಲಿ, ಕ್ಲಬ್ಸಲ್ಲಿ ಡೈರೆಕ್ಟಾಗಿ ನಡೀತಾ ಇದೆ. ಇದನ್ನು ಹ್ಯಾಂಡಲ್ ಮಾಡಬೇಕು, ಇದನ್ನು ತುಂಬ ಚೆನ್ನಾಗಿ ಹ್ಯಾಂಡಲ್ ಮಾಡಬೇಕು. ತಪ್ಪಿತಸ್ಥರು ಶಿಕ್ಷೆಗೆ ಒಳಗಾಗಲೇಬೇಕು, ಅದರಲ್ಲಿ ಡೌಟೇ ಇಲ್ಲ.
ಓಕೆ, ಇದಿಷ್ಟು ಮ್ಯೂಸಿಕ್ ಡೈರೆಕ್ಟರ್ ಗುರುಕಿರಣ್ ಅವರು ಹೇಳುವಂತದ್ದು. ಕ್ಯಾಮ್ರಾ ಪರ್ಸನ್ ಯೋಗೇಶ್ ಜೊತೆ ಮಂಜುನಾಥ್, News18 Kannada, Bengaluru.
ಇನ್ನು ನಟ ಉಪೇಂದ್ರ ಕೂಡ ಮಾತನಾಡಿದ್ದಾರೆ. ಚಿತ್ರರಂಗದಲ್ಲಿ ಡ್ರಗ್ಸ್ ವಿಚಾರದ ಬಗ್ಗೆ ಕೇಳಿ ನನಗೆ ದಿಗ್ಭ್ರಮೆ ಆಯ್ತು. ಸರಿಯಾಗಿ ಮಾಹಿತಿ ಸಿಗುವವರೆಗೂ ಕೂಡ ಮಾತನಾಡೋದು ಸರಿಯಲ್ಲ. ಪಾರ್ಟಿಗಳಲ್ಲಿ ಡ್ರಗ್ಸ್ ಹೇಗೆ ತಗೋತಾರೆ ಅನ್ನೋದು ನಮ್ಗೆ ಗೊತ್ತೇ ಇಲ್ಲ, ನಾನು ಯಾವತ್ತೂ ಕೂಡ ನೋಡಿಲ್ಲ ಅಂತ ನಟ ನಿರ್ದೇಶಕ ಉಪೇಂದ್ರ ಅವರು ಹೇಳಿದ್ದಾರೆ.
ನಿಜವಾಗ್ಲೂ ನನಗೆ ಗೊತ್ತಿಲ್ಲ, ನಾವು ಪಾರ್ಟಿಗಳಿಗೆ ಹೋಗ್ತೀವಿ ಅದು, ಬಟ್ ಇದೆಲ್ಲ ಭಾಳ ನನಗೆ ಒಂದು ಭಾಳ ದಿಗ್ಭ್ರಮೆ ಆಯ್ತು ಆ್ಯಕ್ಚುಲಿ, ನಮ್ಮ ಇಂಡಸ್ಟ್ರಿಲಿ ಈ ಥರ ಇದೆ ಅಂತ. ನೋಡೋಣ, ಗೊತ್ತಿಲ್ಲ ಅದು. ಯಾಕಂದರೆ ಓವರ್ ಆಲ್ ಇಂಡಸ್ಟ್ರಿ ಬಗ್ಗೆನೇ ಮಾತಾಡಬಾರ್ದು ಇವಾಗ. ಯಾರೋ ಒಂದಿಬ್ಬರು ಯಾರೋ ಏನೋ ಮಾಡಿರ್ಬೋದು, ಅದು ಗೊತ್ತಿಲ್ಲ, ಏನೋ ಯಂಗ್ಸ್ಟರ್ಸ್ಗಳು ಏನೋ ಮಾಡಿರ್ಬೋದು, ಅದು ಕರೆಕ್ಟಾಗಿ ಸೋರ್ಸಿಂದನೇ ಬರುತ್ತೆ. ಅದು ನನಗೇನು ಗೊತ್ತಿಲ್ಲದೆ ನಾನು ಮಾತಾಡೋಕ್ಕೆ ಇಷ್ಟಪಡಲ್ಲ ಅದ್ರ ಬಗ್ಗೆ. ಇಲ್ಲ, ನನಗೆ ಗೊತ್ತೇ ಆಗ್ತಿಲ್ಲ. ನನಗೆ ಪಾರ್ಟಿಗಳಲ್ಲಿ ಡ್ರಗ್ಸ್ ತೊಗೊತಾರೆ ಅನ್ನೋದೇ ನನಗೆ ಗೊತ್ತಾಗ, ಹೆಂಗೆ ತೊಗೊತಾರೆ, ಎಲ್ಲಿಂದ ತೊಗೊತಾರೆ, ಹೆಂಗೆ ಬರುತ್ತೆ, ಅದು ನನಗೆ ಅರ್ಥನೇ ಆಗ್ತಿಲ್ಲ, ನನಗೆ ಗೊತ್ತಿಲ್ಲ ಅದು ಆ್ಯಕ್ಚುಲಿ. ನನಗೆ ಆ ಪ್ರಪಂಚನೇ ನಿಜ ಹೇಳ್ಬೇಕು ನನಗೆ ಗೊತ್ತಿಲ್ಲ ಅದು.
ಇದೇ ಡ್ರಗ್ಸ್ ನ ವಿಚಾರಕ್ಕೆ ಸಂಬಂಧಪಟ್ಟಂತೆ Sandalwood ಕಿಂಗ್ ಅಂತ ಕರೆಸಿಕೊಳ್ಳುವಂತ ಶಿವರಾಜ್ ಕುಮಾರ್ ಅವರು ಕೂಡ ಮಾತನಾಡಿದ್ದಾರೆ. Sandalwood ನಲ್ಲಿ ಡ್ರಗ್ಸ್ ಜಾಲದ ಆರೋಪ ಕೇಳಿ ಬಂದಂತ ಹಿನ್ನೆಲೆಯಲ್ಲಿ ಅವರು ಮಾತನಾಡಿರುವಂತದ್ದು, ಡ್ರಗ್ಸ್ ನಶೆ ಎಂಬುದು ಅಂದಿನಿಂದಲೂ ಕೂಡ ಇದೆ, ನಾನು ಕಣ್ಣಾರೆ ನೋಡಿಲ್ಲ ಅಂತ ನಟ ಶಿವರಾಜ್ ಕುಮಾರ್ ಅವರು ಹೇಳಿರುವಂತದ್ದು. ಫನ್ ಇರಬೇಕು, ಅದು ಜಾಸ್ತಿ ಆಗಬಾರ್ದು. ಡ್ರಗ್ ಮಾಫಿಯಾ ಚೈನ್ ಲಿಂಕ್ ಇದ್ದಂತೆ ಆ ಲಿಂಕ್ ಬ್ರೇಕ್ ಆಗ್ಬೇಕು, ಸತ್ಯ ಹೊರಬರ್ಬೇಕು ಅಂತ ಶಿವರಾಜ್ ಕುಮಾರ್ ಅವರು ಆಗ್ರಹಿಸಿರುವಂತದ್ದು. ಯಾರಾದ್ರೂ ತಪ್ಪು ಮಾಡಿದ್ರೆ ಒಪ್ಕೊಳ್ಳಿ, ಸರಿ ಮಾಡ್ಕೊಳ್ಳಿ, ಬೇರೆ ಇಂಡಸ್ಟ್ರಿಗಳ ಬಗ್ಗೆ ನಾನು ಮಾತನಾಡಲ್ಲ, ಮತ್ತೊಬ್ಬರಿಗೆ ತಿಳುವಳಿಕೆಯನ್ನು ಕೂಡ ಹೇಳಲ್ಲ ಅಂತ ಶಿವಣ್ಣ ಅವರು ಹೇಳಿರುವಂತದ್ದು.
ಒಂದು ಏನಂದ್ರೆ ಒಂದು ಈ ಒಂದು ಜ್ಞಾನ ಬಂದಿದಂದ್ರೆ ಒಂದು 11 years 12 years ಇರ್ಬೋದು, 13 years of course. ಅವಾಗ ಗೊತ್ತಿರೋವಾಗ ಎಲ್ಲ ಇತ್ತು, ಎಲ್ಲ ಇದೆ, ಎಲ್ಲ ನಡೀತಾ ಇರುತ್ತೆ, ನೋಡ್ತೀವಿ. ಯಾಕಂದ್ರೆ ಒಬ್ಬ ಒಳ್ಳೆಯವನಾಗಬೇಕಂದ್ರೆ ಇನ್ನೊಬ್ಬ ಕೆಟ್ಟವನಾಗಲೇಬೇಕು. ಒಂದು ಒಳ್ಳೆತನ ಇರ್ಬೇಕಂದ್ರೆ ಒಂದು ಕೆಟ್ಟತನ ಇರಲೇಬೇಕು. ಯಾವ್ದು ಬೇಕು ಅಂತ ನಾವು ಪಿಕಪ್ ಮಾಡ್ಬೇಕಷ್ಟೇ. ಅದು we can't help it. ಯಾಕಂದ್ರೆ ಅದು ತಪ್ಪು ಅಂತ ಹೇಳಕ್ಕೆ, ತಪ್ಪು ಇಲ್ಲ ಅಂತ ಹೇಳಕ್ಕೆ ನಾವ್ಯಾರು? ಅದು ಅವ್ರವರು ಮನಸ್ಸಲ್ಲಿ ಏನು ಬರುತ್ತೋ ಅದನ್ನ ನಾವು ಆಳವಾಗಿ ಯೋಚನೆ ಮಾಡಿ, ಓಕೆ ಫನ್ ಅಂತ ಹೇಳ್ತಾರೆ, ಆ ಫನ್ನೇ ಒಂದು ವಿಪರೀತ ಆಗಬಾರ್ದು. ಯಾಕೆ ಸೊಸೈಟಿ ಬೆಳೀತಾ ಇದೆ, ಅಪ್ಡೇಟ್ಗಳಾಗ್ತಾ ಇದ್ದಾವೆ. ಈ ಇದರಲ್ಲಿ ಬಂದ್ಬಿಟ್ಟು ನಾವು ಹುಷಾರಾಗಿರ್ಬೇಕು.
ನಾವು ಇನ್ನೊಂದು ಇದಕ್ಕೆ ಮಾಧುರಿಯಾಗಿರ್ಬೇಕು. I think we should be a role model, not only for public figure ಆಗಿ ಹೇಳ್ತಿಲ್ಲ ನಾನು. ನಾನು ಒಬ್ಬ ತಂದೆಯಾಗಿ, ಒಬ್ಬ ಹಸ್ಬೆಂಡ್ ಆಗಿ, ಒಬ್ಬ ಮಗನಾಗಿ ಅದನ್ನೆಲ್ಲ ಯೋಚನೆ ಮಾಡಿದ್ರೆ ಅದು ಒಳ್ಳೇದು ಅಂತ ನಂಗೆ ಅನ್ಸುತ್ತೆ. I think ಏನು ಮಾಡೋಕ್ಕಾಗಲ್ಲ, ಇರ್ತವೆ. ಇರೋ ಇದ್ರಲ್ಲಿ ಜ್ಞಾನ ಕೊಡೋಕೆ ಹೋಗ್ಬಾರ್ದು. We have to see our road. ಒಂದು ಪಾತ್ ಕೊಟ್ಟಿರ್ತಾನೆ ದೇವರು, ಆ ಪಾತಲ್ಲಿ ನಾವು ಹೋಗ್ಬೇಕು. It happens, but we have to do. ಯಾಕಂದ್ರೆ ಇವಾಗ CBI ಇದೇ ಬಂದು ಅವರೇ ರೈಡ್ ಮಾಡಿ ಎಲ್ಲ ಮಾಡಿದ್ರಿಂದ I think ಅವ್ರಿಗೆ ಸಿಕ್ಕಿರುತ್ತೆ ಇನ್ಫಾರ್ಮೇಷನ್. ಇನ್ಫಾರ್ಮೇಷನ್ ಬರುತ್ತೆ ಸ್ಲೋ ಆಗಿ, ಅದು ಏನು ಮಾಡ್ಕೊ. ಟಿವಿಲಿ ನಾನು ನೋಡ್ತಾ ಇದ್ದೀನಿ, we have been seeing, ಎಲ್ಲರೂ ಮಾತಾಡ್ತಾರೆ. So we have to hear, ಎಲ್ಲ ಮಾತುಗಳನ್ನು ಕೇಳಬೇಕಾದ ಪರಿಸ್ಥಿತಿ, ಏನು ಮಾಡೋಕ್ಕಾಗಲ್ಲ. We have to hear that and we have to go ahead.
ಇನ್ನು ಪ್ರಶಾಂತ್ ಸಂಬರ್ಗಿ ರಘು ದೀಕ್ಷಿತ್ ಅವರ ಮೇಲೆ ಆರೋಪವನ್ನ ಮಾಡಿದ್ರು. ಆ ಆರೋಪಕ್ಕೆ ಸಂಗೀತ ನಿರ್ದೇಶಕ ರಘು ದೀಕ್ಷಿತ್ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ನನಗೂ ಡ್ರಗ್ಸ್ಗೂ ಸಂಬಂಧ ಇಲ್ಲ, ಅದನ್ನ ಊಹಿಸಿಕೊಂಡ್ರೆ ನನಗೆ ಭಯ ಆಗುತ್ತೆ, ನನ್ನ ಮೇಲೆ ಯಾಕೆ ಆರೋಪ ಮಾಡಿದ್ದಾರೆ ಅಂತ ನನಗೆ ಗೊತ್ತಾಗ್ತಾ ಇಲ್ಲ ಅಂತ ಅವರು ಹೇಳಿದ್ದಾರೆ.
ಬಟ್ ಇವತ್ತು ನನ್ನ ಹೆಸರು ಕೂಡ ಇದರಲ್ಲಿ ಬಂದಿದ್ದು ಬಹಳನೇ ನೋವು ತಂದಿದೆ, ಬೇಜಾರಾಗಿದೆ, ಕೋಪ ಕೂಡ ಬಂದಿದೆ. ಯಾಕಂದ್ರೆ ನನಗೂ ಡ್ರಗ್ಸ್ಗೂ ಸಂಬಂಧನೇ ಇಲ್ಲ, ಜೊತೆಗೆ ನಂಗೆ ಊಹೆನೂ ಮಾಡ್ಕೊಳಕ್ಕಾಗಲ್ಲ ಇಂಥದ್ದೊಂದು ಅಕ್ಯೂಸೇಷನ್ ಬರುತ್ತೆ ಅಂತ. ಸೊ ಹಾಗಾಗಿ ನಾನು ಆಗಲೇ ಪವರ್ ಟಿವಿ ಮುಖಾಂತರ ನಾನು ವೆರಿ ಡೀಟೇಲ್ಡ್ ಸ್ಪಷ್ಟನೆ ಕೊಟ್ಟಾಗ ಹೋಗಿದೆ. ಇದುವರೆಗೆ ನಾನು ಯಾವತ್ತೂ ಡ್ರಗ್ಸ್ಗೆ ಸಂಬಂಧಪಟ್ಟಿದ್ದು ಎಂಥ ವಿಷಯದಕ್ಕೂ ನಾನು ಇನ್ವಾಲ್ವ್ ಆಗಿಲ್ಲ. ಹಾಗಾಗಿ ಏನೇ ಇನ್ವೆಸ್ಟಿಗೇಷನ್ ಆಗಬೇಕು ಅಂತಿದ್ರೆ ದಯವಿಟ್ಟು ಮಾಡ್ಕೊಳ್ಳಿ. ಬಟ್ ಇವತ್ತು.
ಡ್ರಗ್ಸ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಇನ್ನ Sandalwood ಗೆ ಡ್ರಗ್ಸ್ ಲಿಂಕ್ ಆರೋಪ ಏನ್ ಕೇಳಿ ಬರ್ತಾ ಇದೆ, ಅನಿಕಾ ಜೊತೆ ಅನೂಪ್ ರಾಜೇಶ್ ರವೀಂದ್ರನ್ಗೆ ಡ್ರಿಲ್ ಅನ್ನ ಮಾಡ್ಲಾಗ್ತಾ ಇರುವಂತದ್ದು, ವಿಚಾರಣೆಯನ್ನ ಮಾಡ್ತಾ ಇದ್ದಾರೆ. ಜರ್ಮನಿಯಿಂದ ಡ್ರಗ್ಸ್ ಬರ್ತಾ ಇದ್ದ ಬಗ್ಗೆ ವಿಚಾರಣೆಯನ್ನ ಮಾಡ್ಲಾಗ್ತಾ ಇರುವಂತದ್ದು. ನನಗೇನು ಗೊತ್ತಿಲ್ಲ ಅಂತ ಆರೋಪಿ ಅನಿಕಾ ಹೇಳ್ತಾ ಇದ್ದಾಳೆ. ತನ್ನ ಗಂಡ ರೆಹಮಾನ್ ಮೂಲಕ ತೆಗೆದುಕೊಳ್ತಿದ್ದಾಗಿ ಅವಳು ಹೇಳಿಕೆಯನ್ನ ಕೊಟ್ಟಿರುವಂತದ್ದು. ರೆಹಮಾನ್ ಕೊಟ್ಟಿದ್ದನ್ನ ಮಾರಾಟ ಮಾಡ್ತಿದ್ವಿ ಅಷ್ಟೇ ಅಂತ ಅನಿಕಾ ಹೇಳಿದ್ದಾಳೆ ಇಲ್ಲಿ. ಇನ್ನ ಸದ್ಯ ಮುಂಬೈ NCB ಅಧಿಕಾರಿಗಳ ಕಸ್ಟಡಿಯಲ್ಲಿ ಇದ್ದಾನೆ ರೆಹಮಾನ್. ಅನಿಕಾ ಗಂಡ ರೆಹಮಾನ್ ಮುಂಬೈ NCB ಅಧಿಕಾರಿಗಳ ಕಸ್ಟಡಿಯಲ್ಲಿರುವಂತದ್ದು. ಅನಿಕಾ, ರಾಜೇಶ್ ರವೀಂದ್ರನ್ ಹಾಗೂ ಅನೂಪ್ ಹೇಳಿಕೆಯ ಬಳಿಕ ಮತ್ತೆ ರೆಹಮಾನ್ ವಿಚಾರಣೆ ನಡೆಯುತ್ತಂತೆ. ಈಗ ಪ್ರಮುಖವಾಗಿ ಸಿಕ್ಕಾಕೊಂಡಿರುವಂತದ್ದು ರಾಜ್ಯದಲ್ಲಿ ಮೂವರು, ಅವರನ್ನ ವಿಚಾರಣೆಯನ್ನ ಮಾಡ್ಲಾಗ್ತಾ ಇದೆ. ಅನಿಕಾ ಸೇರಿದಂತೆ ಇನ್ನ ಇಬ್ಬರನ್ನ ವಿಚಾರಣೆ ಮಾಡ್ಲಾಗ್ತಾ ಇರುವಂತದ್ದು. ಏನು ಎತ್ತ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ದಾರೆ. ಇನ್ನ ಅನಿಕಾ ಹೇಳ್ತಾ ಇರುವಂತದ್ದು, ನನ್ಗೂ ಇದಕ್ಕೂ ಗೊತ್ತೇ ಇಲ್ಲ, ನನ್ನ ಪತಿ ಅಂದ್ರೆ ರೆಹಮಾನ್ ಕೊಡ್ತಾ ಇದ್ದ ಆ ಒಂದು ಡ್ರಗ್ಸ್ ಅನ್ನ ಮಾರಾಟ ಮಾಡ್ತಿದ್ವಿ ಅಷ್ಟೇ, ಇನ್ಯಾವ್ದ್ರ ಬಗ್ಗೆನೂ ಕೂಡ ನಂಗೆ ಗೊತ್ತಿಲ್ಲ ಅಂತ ಹೇಳ್ತಾ ಇದ್ದಾಳೆ.
ಇದೆಲ್ಲದ್ರ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಎಸ್ ಮಂಜುನಾಥ್, ಡ್ರಗ್ಸ್ ನ ವಿಚಾರ ಸಾಕಷ್ಟು ಚರ್ಚೆ ಆಗ್ತಾ ಇದೆ. Sandalwood ಲಿಂಕ್ ನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಸಾಕಷ್ಟು ಆರೋಪಗಳು ಕೂಡ ಕೇಳಿ ಬರ್ತಾ ಇರುವಂತದ್ದು. 20 ಜನ ನಟ ನಟಿಯರ ವಿಚಾರಣೆಗೆ ವೇದಿಕೆ ಕೂಡ ಸಿದ್ಧವಾಗ್ತಾ ಇದೆ ಮತ್ತು ಒಂದ್ ಕಡೆ ಗಣ್ಯರ ಮಕ್ಕಳಿಗೆ ನೋಟಿಸ್ ಅನ್ನ ಕೂಡ ಕೊಡ್ಲಾಗಿದೆ ಅಂತ ಹೇಳಲಾಗ್ತಾ ಇದೆ. ಇದು ಕೇವಲ ಆರಂಭದಲ್ಲಿ ಮಾತ್ರ ಅಂತೆ ಕಂತೆಗಳನ್ನ ಸೃಷ್ಟಿ ಮಾಡಿಕೊಂಡು ಅದಾದ್ಮೇಲೆ ಹಂಗೆ ತನಿಖೆ ಮುಚ್ಚಾಕ್ಬಿಡ್ತಾರ ಅಂತ ಈಗ ಆಲ್ರೆಡಿ ನೋಡಿದ್ವಲ್ಲ ಸಾಕಷ್ಟು ಹಿಂದಿನ ಪ್ರಕರಣಗಳು, ಅದೇ ರೀತಿಯಾಗಿ ಹಳ್ಳ ಹಿಡಿದು ಬಿಡುತ್ತಾ ಏನು ಅಂತ.
ಪೃಥ್ವಿ, ಈ ಬಾರಿ ಏನು ಈ ಒಂದು ಇನ್ವೆಸ್ಟಿಗೇಷನ್ ಮಾಡ್ತಿರುವಂತಹದ್ದು ಒಂದು ಕೇಂದ್ರ ತನಿಖಾ ತಂಡ. ಯಾಕಂದ್ರೆ NCB ಅಧಿಕಾರಿಗಳು ಈ ಒಂದು ಪ್ರಕರಣವನ್ನ ಬಹಳ ಗಂಭೀರವಾಗಿ ಪರಿಗಣಿಸಿದರೆ, ಜೊತೆಗೆ ಯಾವಾಗ ಒಂದು ಪ್ರೈಮರಿ ಇನ್ವೆಸ್ಟಿಗೇಷನ್ ನಲ್ಲಿ ಈ ಒಂದು ಕೆಲ ನಟ ನಟಿಯರು, ಕೆಲ ರಾಜಕಾರಣಿಗಳ ಮಕ್ಕಳು ಈ ಒಂದು ಡ್ರಗ್ಸ್ ಸೇವನೆಯಲ್ಲಿ ಅಡಿಕ್ಟ್ ಆಗಿದ್ದಾರೆ, ಇನ್ವಾಲ್ವ್ ಇದ್ದಾರೆ ಅಂತ ಗೊತ್ತಾಯ್ತು. ಬಹಳ ಗಂಭೀರವಾಗಿ ತೆಗೆದುಕೊಂಡು ಪ್ರತಿಯೊಂದು ಪಿನ್ ಟು ಪಿನ್ ಮಾಹಿತಿಯನ್ನು ಕೂಡ ಅಷ್ಟೇ ಕಲೆ ಹಾಕಿಕೊಟ್ಟಿದ್ದಾರೆ. ಅದರಲ್ಲೂ ಈ ಒಂದು ಅನಿಕಾ ಏನಿದ್ದಾಳೆ, ಈಕೆಯನ್ನ ಮುಂದೆ ಇಟ್ಕೊಂಡು ಈಗಾಗಲೇ ವಿಚಾರಣೆಯನ್ನು ಕೂಡ ಮಾಡ್ತಿದ್ದಾರೆ. ಪ್ರಮುಖವಾಗಿ ಈ ಒಂದು ಡ್ರಗ್ಸ್ ಭಾರತಕ್ಕೆ ಬರ್ಬೇಕಂದ್ರೆ ಯಾರ ಮುಖಾಂತರವಾಗಿ ಬರ್ತಿತ್ತು, ಜರ್ಮನಿಯಲ್ಲಿ ಈ ಒಂದು ಡ್ರಗ್ಸ್ ಅನ್ನ ಕೊಡ್ತಿದ್ದಂತವ್ರು ಯಾರು ಅನ್ನೋಂತ ಮೂಲವನ್ನ ಪತ್ತೆ ಮಾಡಲು ಕೂಡ ಅಷ್ಟೇ NCB ಅಧಿಕಾರಿಗಳು ಈಗಾಗಲೇ ಮುಂದಾಗಿರುವಂತದ್ದು. ಆದ್ರೆ ಈ ಒಂದು ಅನಿಕಾ ಏನಿದ್ದಾಳೆ, ಈಕೆ ಕೇವಲ ಆಕೆಯ ಸಂಪರ್ಕದಲ್ಲಿದ್ದಂತವ್ರು ಮತ್ತು ಆಕೆಯ ಜೊತೆ ಏನು ಡ್ರಗ್ಸ್ ಅನ್ನ ಪರ್ಚೇಸ್ ಮಾಡ್ತಿದ್ದಂತವರ ಹೆಸರನ್ನ ಮಾತ್ರ ಬಾಯ್ಬಿಟ್ಟಿರುವಂತದ್ದು. ಅದು ಬಿಟ್ರೆ ಆಕೆಗೆ ಡ್ರಗ್ಸ್ ಎಲ್ಲಿಂದ ಬಂತು ಅನ್ನೋದ್ರ ಬಗ್ಗೆ ಬಾಯ್ಬಿಟ್ಟಿಲ್ಲ. ಯಾಕಂದ್ರೆ ಆಕೆಯ ಗಂಡ ರೆಹಮಾನ್ ಏನಿದ್ದಾನೆ, ಈತ ನನ್ನ ಮುಂಬೈನಲ್ಲಿ ಕೂಡ ಅಷ್ಟೇ ಅರೆಸ್ಟ್ ಮಾಡಿದ್ರು. ಆತ ತಂದು ಕೊಡ್ತಿದ್ದ, ಆತ ತಂದು ಕೊಟ್ಟಂತಹ ಡ್ರಗ್ಸ್ ಅನ್ನ ನಾನು ಇಲ್ಲಿನ ನಟ ನಟಿಯರಾಗಿರ್ಬೋದು, ಇಲ್ಲಿನ ಕೆಲವೊಂದು ದೊಡ್ಡ ದೊಡ್ಡ ವ್ಯಕ್ತಿಗಳ ಮಕ್ಕಳಾಗಿರ್ಬೋದು, ಇವರಿಗೆ ನಾನು ಮಾರಾಟವನ್ನ ಮಾಡ್ತಿದ್ದೆ ಅನ್ನುವಂತಹ ಮಾಹಿತಿಯನ್ನ ಆಕೆ NCB ಅಧಿಕಾರಿಗಳ ಮುಂದೆ ಬಾಯ್ಬಿಟ್ಟಿರುವಂತದ್ದು. ಈಗ ಆಕೆಯ ಕೊಟ್ಟಂತಹ ಸ್ಟೇಟ್ಮೆಂಟ್ ಅನ್ನ ಆಧಾರವಾಗಿಟ್ಕೊಂಡು ಒಂದಿಷ್ಟು ಲಿಸ್ಟ್ ಅನ್ನು ಕೂಡ ಮಾಡಿದ್ದಾರೆ. ಅದರಲ್ಲಿ ನಟ ನಟಿಯರಾಗಿರ್ಬೋದು, ಡೈರೆಕ್ಟರ್ಸ್ ಆಗಿರ್ಬೋದು ಮತ್ತು ಕೆಲ ರಾಜಕಾರಣಿಗಳ ಮಕ್ಕಳಾಗಿರ್ಬೋದು, ಇಂಥವರ ಸುಮಾರು 20 ಜನರ ಲಿಸ್ಟ್ ಅನ್ನು ಈಗಾಗಲೇ NCB ಅಧಿಕಾರಿಗಳು ಮಾಡ್ಕೊಂಡಿದ್ದು, ಬಹುತೇಕ ಇನ್ನೊಂದೆರಡು ದಿನಗಳಲ್ಲಿ ಅವ್ರಿಗೂ ಕೂಡ ಅಷ್ಟೇ ನೋಟಿಸ್ ಅನ್ನ ಸರ್ವ್ ಮಾಡಿ ವಿಚಾರಣೆಗೆ ಹಾಜರಾಗುವಂತೆ ಸೂಚನೆ ಕೊಡುವಂತ ಸಾಧ್ಯತೆಗಳಿದೆ. ಒಟ್ಟಾರೆಯಾಗಿ ಇಂತಹ ಒಂದು ಅನಿಕಾ ಕೊಟ್ಟಂತಹ ಸ್ಟೇಟ್ಮೆಂಟ್ ಆಧಾರದ ಮೇಲೆ ಎವಿಡೆನ್ಸ್ ಪ್ರಮುಖವಾಗಿರುತ್ತೆ. ಯಾಕಂದ್ರೆ ಕೇವಲ ಆಕೆ ಹೆಸರು ಹೇಳಿದಂತ ತಕ್ಷಣವೇ ಅವರು ಡ್ರಗ್ ಅಡಿಕ್ಟ್ ಆಗಿರ್ಬೋದಾ ಅಥವಾ ಡ್ರಗ್ಸ್ ಅನ್ನ ಪರ್ಚೇಸ್ ಮಾಡಿದ್ರ ಏನು ಅನ್ನೋದ್ರ ಬಗ್ಗೆ ಎನ್ಕ್ವೈರಿಯನ್ನ ಮಾಡ್ಬೇಕಾಗುತ್ತೆ. ಎನ್ಕ್ವೈರಿಯ ವೇಳೆಯಲ್ಲಿ ಸೂಕ್ತವಾದಂತಹ ಸಾಕ್ಷ್ಯಾಧಾರಗಳು ಸಿಕ್ಕಂತ ವೇಳೆಯಲ್ಲಿ ಅವರ ಮೇಲೆ ಕೂಡ ಅಷ್ಟೇ NCB ಅಧಿಕಾರಿಗಳು ಕ್ರಮ ಕೈಗೊಳ್ಳುವಂತಹ ಸಾಧ್ಯತೆಗಳಿದೆ. ಸದ್ಯಕ್ಕೆ NCB ಅಧಿಕಾರಿಗಳ ಒಂದು ವಿಚಾರಣೆ ಮುಗಿದಂತ ಬಳಿಕ CCB ಅಧಿಕಾರಿಗಳು ಕೂಡ ಇನ್ವೆಸ್ಟಿಗೇಷನ್ ಮಾಡಲಿದ್ದಾರೆ.
Okay, thank you Manjunath. ನಿಮ್ಮ ಡ್ರಗ್ಸ್ ನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇಡೀ ರಾಜ್ಯದಾದ್ಯಂತ ಚರ್ಚೆ ಆಗ್ತಾ ಇರುವಂತ ವಿಚಾರ ಅದೊಂದೇ ಈಗ ಡ್ರಗ್ಸ್ ಡ್ರಗ್ಸ್ ಡ್ರಗ್ಸ್. ಇನ್ನ ಈ ಒಂದು ದಂಧೆ ಬಯಲಾದಂತ ಬೆನ್ನಲ್ಲೇ ರೇಡ್ ಅನ್ನ ಮಾಡಲಾಗಿದೆ. ಬೆಂಗಳೂರಿನ 2 ಕ್ಲಬ್ಗಳ ಮೇಲೆ ಸಿಸಿಬಿ ಅಧಿಕಾರಿಗಳು ದಾಳಿಯನ್ನ ಮಾಡಿದ್ದಾರೆ. ಇಂದಿರಾನಗರದ 2 ಜೂಜು ಅಡ್ಡೆ ಮೇಲೆ ರೇಡ್ ಅನ್ನ ಮಾಡಲಿರುವಂತದ್ದು. ಗೋಲ್ಡನ್ ಸ್ಟಾರ್ ಮತ್ತೆ ಲಕ್ಷ್ಮಿ ರೀಕ್ರಿಯೇಷನ್ ಕ್ಲಬ್ಗಳ ಮೇಲೆ ದಾಳಿಯನ್ನ ಮಾಡಲಾಗಿದೆ. ಕ್ಲಬ್ ಮಾಲೀಕ ಮಲಯಾಳಿ ಮುರುಳಿ, ಸೇರಿದಂತೆ 21 ಮಂದಿಯನ್ನ ಬಂಧಿಸಿದ್ದಾರೆ. ಸಿಸಿಬಿ ಪೊಲೀಸರಿಂದ ಮುಂದುವರೆದಿದೆ ತನಿಖೆ. ಯಾವ ಕಾರಣಕ್ಕೋಸ್ಕರ ಬಂಧಿಸಲಾಗಿದೆ, ಏನು ಎತ್ತ ಅನ್ನೋದ್ರ ಬಗ್ಗೆ ಇನ್ನಷ್ಟೇ ಮಾಹಿತಿ ಬರಬೇಕಾಗಿರುವಂತದ್ದು. ಡ್ರಗ್ಸ್ ದಂಧೆಯ ಬಳಿಕ ಈ ಒಂದು ದಾಳಿಯನ್ನ ಮಾಡಲಾಗಿರುವಂತದ್ದು, ರೇಡ್ ಅನ್ನ ಮಾಡಲಾಗಿದೆ. ಡ್ರಗ್ಸ್ ಜಾಲದ ಬಗ್ಗೆ ಡಿಜಿ ಮತ್ತು ಐಜಿಪಿ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಎನ್ಸಿಬಿ ಬಳಿಕ ರಾಜ್ಯ ಪೊಲೀಸರಿಂದ ತನಿಖೆಯನ್ನ ಶುರು ಮಾಡಲಾಗುತ್ತೆ. ಡಿಜಿ ಮತ್ತು ಐಜಿಪಿ ಪ್ರವೀಣ್ ಸೂದ್ ಹೇಳಿಕೆಯನ್ನ ನೀಡಿರುವಂತದ್ದು. ಎನ್ಸಿಬಿ ಬಳಿಕ ಅಂದ್ರೆ ಅದು ನ್ಯಾಷನಲ್ ಇನ್ವೆಸ್ಟಿಗೇಷನ್ ಏಜೆನ್ಸಿ ಆಗಿರುವಂತ ಹಿನ್ನೆಲೆಯಲ್ಲಿ ಅವರೆಲ್ಲರೂ ಕೂಡ ತನಿಖೆಯನ್ನ ಮಾಡಾದ್ಮೇಲೆ ಯಾರ್ಯಾರನ್ನ ವಿಚಾರಣೆ ಮಾಡ್ತಾರೆ, ಇನ್ಫಾರ್ಮೇಶನ್ ಅನ್ನ ಕಲೆ ಹಾಕ್ತಾರೆ, ಅದಾದ್ಮೇಲೆ ನಾವು ಕೂಡ ತನಿಖೆಯನ್ನ ಮಾಡ್ತೀವಿ, ತಪ್ಪಿತಸ್ಥರು ಯಾರೇ ಆದ್ರೂ ಕೂಡ ಶಿಸ್ತು ಕ್ರಮ ಕೈಗೊಳ್ತೀವಿ ಅಂತ ಹೇಳಿದ್ದಾರೆ. ನೋಡ್ಬೇಕು ಅದೇನ್ ಶಿಸ್ತು ಕ್ರಮ ಕೈಗೊಳ್ತಾರೆ ಅಂತ. ನಾವು ಕೂಡ ಡ್ರಗ್ಸ್ ವಿರುದ್ಧ ಸಮರ ಸಾರಿದ್ದೇವೆ, ಕ್ರಮಕ್ಕೆ ಪೊಲೀಸ್ ಆಯುಕ್ತರಿಗೆ ಸೂಚಿಸಿದ್ದೇನೆ ಅಂತ ಪ್ರವೀಣ್ ಸೂದ್ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಡಿಜಿ ಮತ್ತೆ ಐಜಿಪಿ ಆಗಿರುವಂತಹ ಪ್ರವೀಣ್ ಸೂದ್ ಅವರು ಹೇಳಿಕೆಯನ್ನ ಕೊಟ್ಟಿರುವಂತದ್ದು ಡ್ರಗ್ಸ್ ನ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಾಜ್ಯದ ಪೊಲೀಸ್ ಇಲಾಖೆನೂ ಕೂಡ ಸಮರವನ್ನ ಸಾರ್ತಾ ಇದ್ದಾರಂತೆ. ಈಗ ಆಲ್ರೆಡಿ ಎನ್ಸಿಬಿ ಅಧಿಕಾರಿಗಳು ಮಾಹಿತಿಯನ್ನ ಏನ್ ಕಲೆ ಹಾಕ್ತಾ ಇದ್ದಾರೆ, ವಿಚಾರಣೆಯನ್ನ ಏನ್ ಮಾಡ್ತಾ ಇದ್ದಾರೆ, ಅದೆಲ್ಲವೂ ಕೂಡ ಮುಗಿದ ಬಳಿಕ ರಾಜ್ಯ ಪೊಲೀಸರು ಕೂಡ ತನಿಖೆಯನ್ನ ಮಾಡ್ತಾರಂತೆ ಅಂತ ಡಿಜಿ ಮತ್ತೆ ಐಜಿಪಿ ಆಗಿರುವಂತಹ ಪ್ರವೀಣ್ ಸೂದ್ ಅವರು ಹೇಳಿಕೆಯನ್ನ ಕೊಟ್ಟಿರುವಂತದ್ದು. ಪೊಲೀಸ್ ಆಯುಕ್ತರಿಗೆ ಸೂಚನೆಯನ್ನ ಕೊಟ್ಟಿದ್ದಾರಂತೆ. ಪೊಲೀಸ್ ಆಯುಕ್ತರು ಯಾವ ರೀತಿಯಾದಂತಹ ಕ್ರಮಕ್ಕೆ ಮುಂದಾಗ್ತಾರೆ, ತನಿಖೆಗೆ ಮುಂದಾಗ್ತಾರೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಈ ಹಿಂದೆ ಸಾಕಷ್ಟು ಪ್ರಕರಣಗಳು ಇದೇ ರೀತಿಯಾಗಿ ಬಂದಂತಹ ಸಂದರ್ಭದಲ್ಲಿ ಆ ಪ್ರಕರಣಗಳು ಹಳ್ಳವನ್ನ ಹಿಡಿದಿರುವಂತದ್ದನ್ನ ನೋಡಿದೀವಿ. ಈ ಪ್ರಕರಣಕ್ಕಾದ್ರೂ, ಈ ಸಂದರ್ಭದಲ್ಲಾದ್ರೂ, ಈ ಬಾರಿಯಾದರೂ ಪೊಲೀಸರು ಎಚ್ಚೆತ್ತುಕೊಂಡು ಈ ಪ್ರಕರಣದ ತನಿಖೆಯನ್ನ ಮುಂದುವರಿಸಿ ಯಾವ ರೀತಿಯಾಗಿ ಬಂಧಿಸ್ತಾರೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಮತ್ತಷ್ಟು ಅಪ್ಡೇಟ್ಸ್ ಅನ್ನ ನಿಮ್ಮ